ಸ್ನೇಹಿತರೆ ನಮಸ್ಕಾರ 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 ಹೇಳಿದರೆ ಗೊತ್ತಾಗುತ್ತೆ. ಯಾಕೆಂದರೆ ಮನೆಯಲ್ಲೇ ಮನೆ ಮದ್ದು ಇಟ್ಕೊಂಡು ನಾವು ಒಂದಿಷ್ಟು ಕಡೆ ಹೊರಗಡೆ ಹೋಗ್ತೀವಿ, ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡ್ತೀವಿ, ಅಷ್ಟು ಏನೇನೋ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಮನೆ ಮದ್ದು ಹಿತ್ತಲಿ ಏನೋ ಅದು ಗಾದೆ ಇದೆ, ಹಿತ್ತಲಿನ ಮನೆ ಮದ್ದು ಯಾರಿಗೂ ಗೊತ್ತಿರಲ್ಲ ಅನ್ನೋ ಥರ ಏನೋ ಒಂದು ಗಾದೆ ಇದೆ. ನಿಜವಾಗ್ಲೂ ಅದು ನಿಜಾನೇ, ನಿಜ ಸತ್ಯ ಅದು. ನೆಕ್ಸ್ಟು video ಮಾಡೋದಾದರೆ ನಿಮಗೆ ಇನ್ನೊಂದು ಅತಿಯಾದ ಸೊಂಟ ನೋವು, ಅತಿಯಾದ ಸೊಂಟ ಉಬ್ಬುವಿಕೆ, ಮತ್ತು ಆದಷ್ಟು ಈ ಲೇಡೀಸಿಗೆಲ್ಲ ತುಂಬ ಸೊಂಟ ನೋವು ಬರುತ್ತೆ, ಪ್ರೆಗ್ನೆನ್ಸಿ ಆದವ್ರದ್ದು ತುಂಬ ಕಡೆ ಬೇರೆ ಬೇರೆ ಸಮಸ್ಯೆಗಳಿಂದ ಬಂದಂಥವ್ರಿಗೆ ಒಂದಷ್ಟು ಸಮಸ್ಯೆ ಆಗಿರುತ್ತೆ. ಆ ಸಮಸ್ಯೆಗೆ ಒಂದು ayurvedic ಔಷಧಿಯನ್ನು ನನಗೆ ನನ್ನ ಹಿರಿಯವರು ಹೇಳಿದ್ದು, ನನ್ನ ಹಿರೀಕರು ಅಂದರೆ ಒಬ್ಬ ದೊಡ್ಡ ಕುಟುಂಬದ ವ್ಯಕ್ತಿಗಳು ಕೆಲವೊಬ್ಬರು ಹೇಳ್ತಾರೆ, ಅವರು ಏನು ಹೇಳ್ತಾರೆ, ಔಷಧಿ ಮಾಡ್ತಾ ಇರ್ತಾರೆ. ಯಾವ ಥರ ಔಷಧಿ ಅಂದರೆ ayurvedic, ಒಟ್ಟಿನಲ್ಲಿ ayurvedic ಔಷಧಿ, ಅದು ನಾಟಿ ಗಿಡಮೂಲಿಕೆ, ನಾಟಿ ಮದ್ದು, ನಾಟಿ ಔಷಧಿ ಅಂತ ಹೇಳ್ತಾರೆ. ಸೊ ಅಂಥ ಔಷಧಿನ ಹೇಳ್ತಾರೆ ಕೆಲವರು. ಅದು ಬೇರನ್ನು ಹುಡುಕಿ ಕೊಡ್ತಾರೆ. ಆ ಬೇರು ಯಾವುದು ಅಂತ ನಿಮಗೆ ನಾನು ರಿವೀಲ್ ಮಾಡ್ತೀನಿ. ಏನು ಅಂತ ನೋಡ್ತೀರಾ? ನನ್ನ ಜೊತೆ ಬನ್ನಿ. ಎಲ್ಲಿಲ್ಲ ರೀ, ಮನೆ ಸುತ್ತನೇ ಇರುತ್ತೆ ಔಷಧಿಗಳು, ಭಾಳ ಔಷಧಿಗಳಿರುತ್ತೆ. ಅದರಲ್ಲಿ ಒಂದು ನಾಟಿ ಔಷಧಿ. ಎಂಥ ನಾಟಿ ಔಷಧಿ ಗೊತ್ತಾ? ನಿಜವಾಗ್ಲೂ ಇದು ಯೂಸ್ಫುಲ್ಲು. ನಾನು ಕೂಡ ಔಷಧಿ ಮಾಡಿ ಕುಡ್ದಿದ್ದೀನಿ. ನಿಜವಾಗ್ಲೂ ಸೊಂಟ ನೋವು ನಿಜವಾಗ್ಲೂ ಕಡಿಮೆ ಆಗುತ್ತೆ, 100% ಕಡಿಮೆ ಆಗುತ್ತೆ. ಮತ್ತು ಸಜೆಷನ್ ಇಲ್ಲದೆ, ಯಾರ್ದು ಸಜೆಷನ್ ಇಲ್ಲದೆ, ಕೇಳದೆ ಮಾಡದೆ ಡೈರೆಕ್ಟಾಗಿ ಏನೂ ಮಾಡೋಕ್ಕೆ ಹೋಗಬೇಡಿ. ಒಂದಷ್ಟು ಕೇಳಿ ತಿಳ್ಕೊಳ್ಳಿ. ಈಗ ನಾನು ಹೇಳಿದೆ, video ಹಾಕಿದೆ ಅಂತೇಳಿದ ತಕ್ಷಣ ನಿಮಗದು ಓ ಇರ್ಬೋದೇನೋ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ತಗೊಂಡೋಗಿ ಯಾವುದ್ಯಾವುದೋ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಕುಡಿದು ನಾಳೆ ಹೆಚ್ಚು ಕಡಿಮೆ ಆಗಿ ನಮಗೆ ಬರೋದು ಬೇಡ. ಅದಕ್ಕೆ ಮುಂಚೆನೇ ಹೇಳಿರ್ತೀನಿ, ಇದು ಯಾವುದೇ ರೀತಿ ಇದಲ್ಲ. ನನಗೆ ಇನ್ನೊಬ್ಬರು ಹಿರೀಕರು ಹೇಳಿದ್ದನ್ನು ನಾನು ಒಂದಿಷ್ಟು ರಿವೀಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ, ಆಯಿತಾ? ಯಾವುದು ಹಿತ್ತಲಿನ ಮನೆಮದ್ದು ಅಂತ ಹೇಳ್ತೀನಿ, ಬನ್ನಿ. ಇಲ್ಲೇ ಇದೆ, ಅದೂ ನಮ್ಮ ಮನೆ ಹತ್ರನೇ ಇದ್ದಿದ್ದು. ನಾನು ಅದಕ್ಕೆ ಅಂಥ ಗಿಡಗಳನ್ನ ಯಾವುದನ್ನು ಸಾಯಿಸೋಕ್ಕಾಗಲಿ, ಅದನ್ನು ಕಿತ್ತಾಕೋಕ್ಕಾಗಲಿ, ಹೊಡೆಯೋಕ್ಕಾಗಲಿ ಹೋಗಲ್ಲ. ಸೊ ಅದೇ ಹಿತ್ತಲಿನ ಮದ್ದು ಇದು, ಓಕೆನಾ? ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ನೋಡಿದ್ದೀರಾ ಈ ಗಿಡನ? ಇದು ನಿಮ್ಗೆ ಗೊತ್ತಿರ್ಬೋದು, ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮಗೆ ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಈಗ ಬನ್ನಿ, ನೋಡಿದ್ರಾ? ಇದು ಗಿಡ, ಇದಕ್ಕೆ ಎಣ್ಣೆ ಬೀಜ ಅಂತಾರೆ. ಈ ಬಯಲುಸೀಮೆ ಕಡೆ ಇದ್ರದ್ದೇ ಗಿಡನ ಹೊಲದಲ್ಲೆಲ್ಲ ಬೆಳೆಸ್ತಾರೆ. ಹೊಲದಲ್ಲೆಲ್ಲ ಬೆಳೆಸಿ ಭಾಳ ಏನೋ ಎಣ್ಣೆ ಬೀಜ, ಎಣ್ಣೆಕಾಯಿ ಅಂತಾರೆ ಇದಕ್ಕೆ. ಇದರಲ್ಲಿ ಎಣ್ಣೆ ಬೀಜದ ಥರ ಅದು ಬೀಜ ಒಡೆದ್ಬಿಟ್ಟು ಹೊರಗಡೆ ಬರುತ್ತೆ ನೋಡಿ. ಇದೆಲ್ಲ ನೋಡಿರ್ಬೋದು ನೀವು, ನೋಡಿರ್ತೀರಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದರದ್ದು ಬೇರಿದೆಯಲ್ಲ, ಇದರ ಬಡ್ಡೆಯಲ್ಲಿ ಬೇರಿರ್ತದೆ ಆಯಿತಾ. ಇದೇ ಗಿಡ, ಮತ್ತು ಎಲ್ಲೂ ಮಿಸ್ ಮಾಡ್ಕೊಬೇಡಿ, ಯಾವುದಾದ್ರು ಗಿಡಕ್ಕೆ ಹೋಗಬೇಡಿ. ಇದು ಎಲ್ಲ ನೋಡ್ಕೊಳ್ಳಿ ಹಿಂಗಿದೆ ಅಂತ ಗಿಡ ನೋಡ್ಕೊಂಬಿಡಿ. ಬ್ಲೂ ಕಲರ್ ಗಿಡ ಬರುತ್ತೆ, ಇದು ನೀಲಿ ಕಲರು. ಬಟ್ ಬಯಲುಸೀಮೆ ಕಡೆ ಎಣ್ಣೆ ಬೀಜ ಅಂತಾರೆ. ಈ ಎಣ್ಣೆ ಬೀಜದ ಈ ಗಿಡದ ಬೇರಿದೆಯಲ್ಲ, ಬೇರಲ್ಲಿ ಔಷಧಿಯನ್ನು ಮಾಡ್ತಕ್ಕಂಥದ್ದು ಹೆಂಗೆ ಅಂತ ಹೇಳ್ತೀನಿ. ಈಗ ನೋಡಿ, ಸರಿನಾ? ಇದೇ ನೋಡಿ ಎಣ್ಣೆ ಬೀಜದ ಕಾಯಿ ಇದಿದೆಯಲ್ಲ, ಇದೇ ಎಣ್ಣೆ ಬೀಜದ ಗಿಡ. ಈ ಬೀಜದ ಗಿಡ ನೋಡಿ, ನಾನು ಎರಡು ಗಿಡ ಬಿಟ್ಕೊಂಡಿದ್ದೀನಿ. ಯಾಕಂದರೆ ಔಷಧಿ ಯಾವ ಟೈಮಿಗೆ ಯಾರಿಗೆ ಹೆಂಗೆ ಉಪಯೋಗ ಆಗುತ್ತೆ ಹೇಳೋಕ್ಕಾಗಲ್ಲ, ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಂಗಾಗಿ ayurvedic ಅಂತ ಏನಿದೆಯೋ ಆ ayurvedic ಔಷಧಿಗಳು ಒಂದಷ್ಟು ವ್ಯವಸ್ಥಾಪೂರ್ವಕವಾಗಿರಬೇಕು. ಮತ್ತು ಸುಮ್ಮನೆ ನಾನು ಮಾಡ್ತೀನಿ, ನನಗೆ ಗೊತ್ತಿದೆ ಅಂಥೇಳಿ ಯಾವುದೇ ವಿದ್ಯೆನ ಪ್ರಯೋಗ ಮಾಡಲಿಕ್ಕೆ ಹೋಗಬೇಡಿ. ಅದು ತುಂಬ ಕಷ್ಟದ ವಿಚಾರ, ಹಾಗಾಗಿ ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ಗಿಡದ ಬೇರಿದೆಯಲ್ಲ, ಈ ಗಿಡದ ಬೇರನ್ನು ಬಟ್ಟೆಯಲ್ಲಿ ಕಿತ್ತರೆ ಬೇರು ಸಿಗುತ್ತೆ. ಅದ್ರ ಬೇರನ್ನು ತೆಗೆದು ಆ ಬೇರಿನ ನೀರಲ್ಲಿ ಹಾಕಿ ಒಂದು 4-5 ಗ್ಲಾಸ್ ನೀರಿಗೆ ಹಾಕಿಬಿಟ್ಟು ಅದು ಸ್ವಲ್ಪ ಆವಿ ಆಗಬೇಕು, ಚೆನ್ನಾಗಾಗಬೇಕು. ಆ ನೀರಿಗೆ ಏನು ಮಾಡ್ತಾರೆ, ಒಂದೆರಡು ಜೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದರಲ್ಲಿರ್ತಕ್ಕಂಥ ನೀರನ್ನು ಕುಡಿಬೇಕು ಅನ್ನೋದು. ಆದರೆ ಕುಡಿದ್ರೆ ಏನೂ ಆಗಲ್ಲ, ನಾನು ಕುಡಿದು ನೋಡಿದ್ದೀನಿ. ಬಟ್ ನೀವು ಹಂಗೆ ಸಡನ್ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಕೆಲವ್ರ ದೇಹಕ್ಕೆ ಒಪ್ಕೊಳ್ಳುತ್ತೆ, ಕೆಲವ್ರ ದೇಹಕ್ಕೆ ಒಪ್ಕೊಳ್ಳಲ್ಲ. ಯಾಕಂದರೆ ayurvedic ಗಿಡಮೂಲಿಕೆ ಮದ್ದುಗಳೇ ಹಾಗೆ, ಎಲ್ರಿಗೂ ಔಷಧಿ ಹಂಗೆ ಸಡನ್ ಆಗಕ್ಕೆ ಹೋಗಲ್ಲ. ಅದಕ್ಕೆ ಪಥ್ಯ ಮಾಡಬೇಕು, ಸುಮಾರೆಲ್ಲ ಇರುತ್ತೆ. ಸಪ್ಪೆ ತಿನ್ನಬೇಕು, ಮತ್ತು ಉಪ್ಪು ತಿನ್ನೋಂಗಿಲ್ಲ, ಖಾರ ತಿನ್ನೋಂಗಿಲ್ಲ, ಚಿಕನ್ ಮಟನ್ ತಿನ್ನೋಂಗಿಲ್ಲ, ಫಿಶ್ ತಿನ್ನೋಂಗಿಲ್ಲ, ಈ ಥರ ಎಲ್ಲ ಕಂಡೀಷನ್ಸ್ ಇರುತ್ತೆ. ಗಿಡಮೂಲಿಕೆ ಔಷಧಿ ಮಾಡೋರ ಹತ್ರ ಈ ಕಂಡೀಷನ್ನ ನೀವು ಕೇಳಿ ನೋಡಿ, ಖಂಡಿತ ನಿಮಗೆ ಇದ್ರ ಬಗ್ಗೆ ಏನು ಅನ್ನೋದು ಗೊತ್ತಾಗುತ್ತೆ, ಆಯಿತಾ? ಇದೊಂದು ಅದ್ಭುತ ಔಷಧಿ. ಸೊಂಟ ನೋವಿರ್ತಕ್ಕಂಥ, ಸೊಂಟ ಪೇಯ್ನ್ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಆಗುತ್ತೆ. ಟ್ರೈ ಮಾಡಿ. ಫಸ್ಟ್ ಆಫ್ ಆಲ್ ಹುಡುಗರಿಗೆಲ್ಲ ಭಾಳ ಯೂಸ್ ಆಗುತ್ತೆ ರೀ. ಹಿಂಗೆ ಹೇಳ್ತೀನಂತ ತಪ್ಪು ಅರ್ಥ ಮಾಡ್ಕೊಬೇಡಿ. ಹುಡುಗರಿಗೆಲ್ಲ ತುಂಬ ಒಳ್ಳೆಯದು. ಹೆವಿ ಕೆಲಸ ಮಾಡೋದು ಹುಡುಗರು, ಸೊಂಟ ಎತ್ತಿ ಮೂಟೆ ಎತ್ತೋದು, ಅದು ಇದು ಬಗ್ಗಿ ಕೆಲಸ ಮಾಡೋಂಥವ್ರು, ತುಂಬ ಹೆವಿ ವರ್ಕ್ ಮಾಡೋ ಅಂಥವ್ರಿಗೆಲ್ಲ, ನಮಗೆಲ್ಲ ಈ ತೋಟದ ಕೆಲಸ ಎಲ್ಲ ಮಾಡ್ತೀವಲ್ಲ, ನಮಗೆಲ್ಲ ಭಾಳ ಕಷ್ಟದ ಕೆಲಸ ಇದೆಲ್ಲ. ಇದು ನೋಡಿ ನಮ್ಮ ಬಡವನ ಮನೆಯದು ತೋಟ, ಸಣ್ಣ ತೋಟ ಇದೆ. ಹಾಗಾಗಿ ನಮ್ಮ ಸಣ್ಣ ತೋಟಕ್ಕೆ ನಿಮ್ಮೆಲ್ಲರದ್ದು ಪ್ರೋತ್ಸಾಹ ಇರಲಿ. ಹಾಗೆ ನಮಗೊಂದು ಲೈಕ್ ಕೊಟ್ಟು ಒಂದು ವೀಡಿಯೋನ ಶೇರ್ ಮಾಡಿ, ಒಂದಷ್ಟು ಪ್ರೀತಿ ವಿಶ್ವಾಸ ತೋರಿಸಿ, ಒಂದು 4 ಕಮೆಂಟ್ ಮಾಡಿಬಿಟ್ಟು ಲೈಕ್ ಮಾಡಿ, ಅದೇ ಕಮೆಂಟ್ ಮಾಡಿಬಿಟ್ಟು ಒಂದು ಪ್ರೋತ್ಸಾಹ ಕೊಡಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ CKM ವ್ಲಾಗ್ಸ್ಗೆ ಸಪೋರ್ಟ್ ಮಾಡಿ. ಈ video ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೊಮ್ಮೆ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ನೋಡಿ, ಇದೇ ಗಿಡ. ಮತ್ತೊಮ್ಮೆ ಮಗದೊಮ್ಮೆ ಹೇಳೋದಿಷ್ಟೇ, ಇದೇ ಗಿಡ ನಿಮಗಿದು ಬೆಸ್ಟ್ ಔಷಧಿ ಅಂತ ಅಂದ್ಕೊಳ್ತೀನಿ. ಮತ್ತು ಹೇಳ್ದೆ ಕೇಳದೆ ರಿಸ್ಕ್ ತಗೊಳಕ್ಕೆ ಹೋಗಬೇಡಿ. ಇದಕ್ಕೂ ನನಗೆ ಸಂಬಂಧ ಇಲ್ಲ. ನಾನು ಹೇಳೋ ವಿಷಯ ಹೇಳಿದ್ದೀನಿ. ನನಗೆ ಔಷಧಿ ಕೊಡೋರು ಈ ಥರ ಈ ಥರ ಅಂತ ಹೇಳ್ತಾರೆ. ಸೊ ಅದನ್ನು ಹೇಳೋದನ್ನು ನಾನು ಪ್ರಯತ್ನ ಮಾಡ್ತೀನಿ, ಆದಷ್ಟು ಮಾಡಿ ಒಳ್ಳೆಯದು, ಸರಿನಾ? Thank you so much, ಧನ್ಯವಾದಗಳು. ನಮಸ್ಕಾರ ದೋಸ್ತ್ಗಳೇ, ನಮಸ್ಕಾರ ದೇವರು, ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.